ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಮುಸಲ್ಮಾನ ಸಮುದಾಯದ ಕೊಡುಗೆ ಅಪಾರವಾಗಿದ್ದು, ಅದನ್ನು ಉಳಿಸಿಕೊಳ್ಳುವ ಕಾರ್ಯ ಎಸ್‌ಎಸ್‌ಎಫ್ ಸಂಘಟನೆ ಮಾಡುತ್ತಿದೆ ಎಂದು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣ ಅಭಿಪ್ರಾಯಪಟ್ಟರು. ಎಸ್‌ಎಸ್‌ಎಫ್ ಕೊಡಗು ಜಿಲ್ಲಾ ಸಮಿತಿ ವತಿಯಿಂದ ನೆಲ್ಲಿಹುದಿಕೇರಿಯಲ್ಲಿ ಆಯೋಜಿಸಲಾಗಿದ್ದ ಸಾಹಿತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದರು. ಸಾಹಿತ್ಯದಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ. ಎಲ್ಲ ಜನಾಂಗವನ್ನ, ಎಲ್ಲ ಧರ್ಮದವರನ್ನ, ಎಲ್ಲ ಜಾತಿಯವರನ್ನ ಒಗ್ಗೂಡಿಸುವಂತಹ ಅಪರೂಪದ ಶಕ್ತಿ ಸಾಹಿತ್ಯಕ್ಕೆ ಇದೆ ಎಂದರು.
ಬಹುಶಃ ಕರ್ನಾಟಕದ ಇತಿಹಾಸದಲ್ಲೇ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ. ಅಂಥ ಅಪಾರವಾದಂಥ ಕೊಡುಗೆ ಇವತ್ತು ಕನ್ನಡ ಸಾಹಿತ್ಯಕ್ಕೆ, ಕನ್ನಡವನ್ನು ಬೆಳೆಸಲಿಕ್ಕೋಸ್ಕರ, ಭಾಷೆಯನ್ನು ಬೆಳೆಸಲಿಕ್ಕೋಸ್ಕರ ಮುಸಲ್ಮಾನ್ ಸಮುದಾಯದ ಹಲವಾರು ಸಾಹಿತಿಗಳು ಇದ್ದಾರೆ. ಅವರು ಕನ್ನಡ ಈ ನಿತ್ಯೋತ್ಸವವನ್ನು ಆಕಾಶವಾಣಿಗೋಸ್ಕರ ಬರೆದರು 1978, 79ನೇ ಇಸ್ವಿ. ಮನೆ ಮನೆಯಲ್ಲೂ ಕೂಡ ನಿಸಾರ್ ಅಹಮದ್ ಅವರು ಮತ್ತು ಅವರನ್ನ ನಿತ್ಯೋತ್ಸವ ನಿಸಾರ್ ಅಹಮದ್ ಅಂತ ಕರೆಯುವಂಥ ಒಂದು ಸಂದರ್ಭವನ್ನು ಕೂಡ ನಾವು ನೋಡಿದ್ದೇವೆ. ಅವ್ರು ಯಾರು ಕೂಡ ಇವತ್ತಿಲ್ಲ. ನಿಸಾರ್ ಅಹಮದ್ ಅವರು ಇಲ್ಲ, ಸಾರ್ ಅಕ್ಬರ್ ಅವರು ಇಲ್ಲ. ಶಿಶುನಾಲ್ ಶರೀಫ್ರವರು 1899ನೇ ಇಸ್ವಿಯಿಂದ ಅವರ ಗಾಯನಗಳು, ಅವರ ಕೊಡುಗೆಗಳು, ಎಲ್ಲ ರೀತಿಯಾದಂಥ ಬರಹಗಳು, ಅವ್ರನ್ನ ಯಾರೂ ಕೂಡ ಮರೀಲಿಕ್ಕಾಗಲ್ಲ. ಅವರು ತೀರ್ಕೊಂಡಂಥ ಸಂದರ್ಭದಲ್ಲಿ ಇಸ್ಲಾಂ ಪದ್ಧತಿ ಮತ್ತು ಹಿಂದೂ ಸಂಪ್ರದಾಯದಲ್ಲಿ ಅವ್ರನ್ನ ಅಂತ್ಯಕ್ರಿಯೆಯನ್ನು ನಡೆಸಿದಂಥ ಇತಿಹಾಸವನ್ನು ಕೂಡ ನಾವು ನೋಡಿದ್ದೇವೆ. ಅದರಿಂದ ಸಾಹಿತ್ಯದಲ್ಲಿ ಬಹಳ ದೊಡ್ಡ ಶಕ್ತಿ ಇದೆ. ಸಾಹಿತ್ಯದಲ್ಲಿ ಮತ್ತು ಭಾಷೆಯಲ್ಲಿ ಎಲ್ಲ ಜನಾಂಗದನ್ನ, ಎಲ್ಲ ಧರ್ಮದವರನ್ನ, ಎಲ್ಲ ಜಾತಿಯನ್ನ ಒಗ್ಗೂಡಿಸುವಂತಹ ಒಂದು ಅಪರೂಪದ ಶಕ್ತಿ ಸಾಹಿತ್ಯದಲ್ಲಿ. ಇವತ್ತು ತಮ್ಮ ಈ ವೇದಿಕೆಯಲ್ಲಿ ಸಣ್ಣ ಸಣ್ಣ ಮಕ್ಕಳು ಸುಂದರವಾದಂಥ ಗಾಯನವನ್ನು ಹಾಡುವಂಥ ರೀತಿ ಮತ್ತು ಅವರಲ್ಲಿರದಂಥ ಉತ್ಸಾಹ ಕನ್ನಡ ಗೀತೆಗಳನ್ನು ಹಾಡಲಿಕ್ಕೆ ನೋಡಿದಾಗ ಕನ್ನಡ ಸಾಹಿತ್ಯ ಬಹಳ ಸುಭದ್ರವಾಗಿದೆ, ಇನ್ನಷ್ಟು ಬಲಿಷ್ಠವಾಗಿ ಬೆಳೀತದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸಮಾಜದಿಂದ ಇನ್ನೂ ದೊಡ್ಡ ದೊಡ್ಡ ಸಾಹಿತಿಗಳನ್ನ ಕನ್ನಡ ನಾಡು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳುವಂಥ ವಿಶ್ವಾಸ ನಮಗೆ ಮೂಡಿದೆ.
ಎಸ್ವೈಎಸ್ ಕರ್ನಾಟಕ ರಾಜ್ಯಾಧ್ಯಕ್ಷ ಅಫೀಲ್ ಸಾದಿ ಕೊಳಕೇರಿ ಮಾತನಾಡಿ, ಎಸ್‌ಎಸ್‌ಎಫ್ ಸಂಘಟನೆ ಬರಹಗಾರರು, ಭಾಷಣ, ಹಾಡುಗಾರರನ್ನು ಸಮಾಜಕ್ಕೆ ಸಮರ್ಪಿಸುತ್ತಿದೆ. ನಮ್ಮ ಬರಹಗಳು ಸಮಾಜದ ಹಿತಾಸಕ್ತಿಯನ್ನು ಕಾಪಾಡುವಂತಿರಬೇಕೆಂದು ತಿಳಿಸಿದರು.
ಭಾಷಣಗಾರರನ್ನು, ಅದೇ ರೀತಿ ಹಾಡು ಹಾಡುವಂತಹ ಹಾಡುಗಾರರನ್ನು ಒಟ್ಟು ಹಾಕಲು ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ಸಾಧ್ಯವಾಗಿದೆ. ನಮ್ಮ ಬರಹಗಳು, ಅದೇ ರೀತಿ ನಾವು ಆಡುವಂತಹ ಹಾಡು, ಅದೇ ರೀತಿ ನಮ್ಮ ಭಾಷಣಗಳು ಸಮಾಜದಲ್ಲಿ ಎಷ್ಟರ ಮಟ್ಟಿಗೆ ಅದು ಫಲಕಾರಿಯಾಗುತ್ತದೆ ಎಂಬುದನ್ನು ನಾನು ನಿಮಗೆ ಹೇಳಿಕೊಡುವಂತಹ ಅವಶ್ಯಕತೆ ಇಲ್ಲ. ನಮ್ಮ ಭಾಷಣಗಳಿಂದ ಹಲವು ರೀತಿಯ ಛಿದ್ರತೆಗಳನ್ನು ನಮ್ಮ ಸಮುದಾಯದಲ್ಲಿ ಉಂಟು ಮಾಡಲು ಸಾಧ್ಯವಾಗಿದೆ. ನಮ್ಮ ಬರಹಗಳಿಂದ ಹಲವು ರೀತಿಯ ಸಮಾಜಕ್ಕೆ ಉಪಕಾರವಿಲ್ಲದಂತಹ ಹಲವು ವಿಷಯಗಳು ನಮ್ಮ ಮುಂದೆ ಕಾಣಲಿಕ್ಕೆ ಸಾಧ್ಯವಾಗುತ್ತವೆ. ಅದೇ ರೀತಿ ಹಾಡುಗಳು. ಇಂತಹ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ಸ್ ಫೆಡರೇಷನ್ ನಡೆಸುತ್ತಾ ಇರುವಂತಹ ಈ ಒಂದು ಕಾರ್ಯಕ್ರಮ, ನಮ್ಮ ಬರಹಗಳು ಹೇಗಿರಬೇಕು, ಅದು ಸಮಾಜದ ಹಿತಾಸಕ್ತಿಯನ್ನು ಕಾಪಾಡುವಂತಹ ಬರಹಗಳಾಗಿರಬೇಕು. ನಮ್ಮ ಭಾಷಣಗಳು ರಾಷ್ಟ್ರದ, ಸಮಾಜದ, ಅದೇ ರೀತಿ ಮುಸ್ಲಿಂ ಸಮುದಾಯದ ಹಿತಾಸಕ್ತಿಯನ್ನು ಕಾಪಾಡುವಂತಹ ಭಾಷಣಗಳಾಗಿರಬೇಕು. ಅದೇ ರೀತಿಗಳು ಅಂತಹ ಹಾಡುಗಳಾಗಿರಬೇಕು ಎಂಬ ಒಂದೇ ಒಂದು ಉದ್ದೇಶದಿಂದ ಇಂತಹ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳುತ್ತಾ ಇದ್ದೇವೆ.
ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಎಚ್ ವಿಶ್ವನಾಥ್, ಕೆಪಿಸಿಸಿ ವಕ್ತಾರ ಲಕ್ಷ್ಮಣ್, ಹೊದ್ದೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಬ್ದುಲ್, ನಿಯಾಜ್ ಸುಂಟಿಕೊಪ್ಪ ಹಾಗೂ ಮತ್ತಿತರರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿದರು. ಜಿಲ್ಲಾ ಮಟ್ಟದ ಸಾಹಿತ್ಯೋತ್ಸವದಲ್ಲಿ ಮಡಿಕೇರಿ ಡಿವಿಷನ್ ಪ್ರಥಮ, ವಿರಾಜಪೇಟೆ ಡಿವಿಷನ್ ದ್ವಿತೀಯ, ಸೋಮವಾರಪೇಟೆ ಡಿವಿಷನ್ ತಂಡ ತೃತೀಯ ಸ್ಥಾನ ಪಡೆದುಕೊಂಡಿತು.
ಆ ಮದೀನದ ಮಣ್ಣಿಗೆ ಈಜಿ ಹೋಗಲು ತ್ರಾಣವಿಲ್ಲ. ಆ ಮದೀನದ ಮಣ್ಣಿಗೆ, ಆ ಮದೀನ ಶಾಂತಿ ಭವನ, ಎದೆಯ ನೋವಿಗೆ ಅಲ್ಲಿ ಶಮನ. ಆ ಮದೀನ ಶಾಂತಿ ಭವನ, ಎದೆಯ ನೋವಿಗೆ ಅಲ್ಲಿ ಶಮನ. ನೋವು ಮರೆತು ಹಾಡಬೇಕು.